ಅವ್ರೆಲ್ಲಾ ಪಡಿತರ ಚೀಟಿಗಾಗಿ ಕೂಲಿ ಕೆಲಸ ಬಿಟ್ಟು ಕುಟುಂಬ ಸಮೇತ ಕಚೇರಿಗೆ ಪದೇ ಪದೇ ಅಲಿತಿದ್ದಾರೆ. ಆದ್ರೂ ಸಮಸ್ಯೆಗೆ ಪರಿಹಾರ ಮಾತ್ರ ಸಿಗ್ತಿಲ್ಲ. ಇದಕ್ಕೆಲ್ಲ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ. ಇದರಿಂದಾಗಿ ಸರ್ಕಾರದಿಂದ ಸಿಗೋ ಪಡಿತರ ಕಳೆದುಕೊಳ್ಳುವಂತಹ ಭೀತಿ ಎದುರಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಕೈಯಲ್ಲಿ ಪಡಿತರ ಚೀಟಿ ಹಿಡ್ಕೊಂಡು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಿರೋ ಜನ. ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ, ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ಬರುತ್ತೆ ಅಂತಿರೋ ಅಧಿಕಾರಿಗಳು. ಅಂದಹಾಗೆ ಈ ದೃಶ್ಯ ಕಂಡುಬಂದದ್ದು ಯಾದಗಿರಿಯ ಜಿಲ್ಲಾ ಪಂಚಾಯತ್ನಲ್ಲಿ. ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಪಾರದರ್ಶಕತೆ ತರಲು ಪಡಿತರ ಚೀಟಿಗೆ aadhar card ಲಿಂಕ್ ನೀಡಲು ಆದೇಶ ನೀಡಿದೆ. ಆಧಾರ್ ಲಿಂಕ್ ಅನ್ವಯ ಡಬಲ್ ರೇಷನ್ ಕಾರ್ಡ್ ಹೊಂದಿದ್ದ ಸದಸ್ಯರ ಪಡಿತರ ಚೀಟಿಯನ್ನ ರದ್ದು ಮಾಡಲಾಗ್ತಿದೆ. ಅಲ್ಲದೆ ಚಾಲ್ತಿಯಲ್ಲಿರೋ ಕಾರ್ಡ್ ಹಾಗೂ ರದ್ದು ಮಾಡಲಾಗಿದ್ದ ಕಾರ್ಡ್ಗಳಿಗೆ aadhar card ಲಿಂಕ್ ನೀಡಿ ನಿಜವಾದ ಫಲಾನುಭವಿಗಳಿಗೆ ಪಡಿತರ ತಲುಪಿಸುವ ಪ್ರಯತ್ನ ಕೂಡ ನಡೀತಿದೆ. ಆದರೆ ಯಾದಗಿರಿ ಜಿಲ್ಲೆಯ 123 ಪಂಚಾಯತ್ನಲ್ಲಿ ಕೇವಲ 50 ಪಂಚಾಯತ್ನಲ್ಲಿ ಮಾತ್ರ ಪಡಿತರ ಚೀಟಿಗೆ ಆಧಾರ್ ಕಾರ್ಡ್ನ ಲಿಂಕ್ ಸೇರಿಸಲಾಗ್ತಿದೆ. ಇನ್ನುಳಿದ 73 ಪಂಚಾಯತ್ನಲ್ಲಿ ಇಂಟರ್ನೆಟ್ ಸೌಲಭ್ಯವಿಲ್ಲದಿದ್ರಿಂದ ಆಧಾರ್ ಲಿಂಕ್ ನೀಡುವ ಪ್ರಕ್ರಿಯೆ ನಡೀತಿಲ್ಲ. ಹೀಗಾಗಿ ಈ ಭಾಗದ ನಿಜವಾದ ಫಲಾನುಭವಿಗಳಿಗೂ ಪಡಿತರ ಸಿಗ್ತಿಲ್ಲ. ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಅಧಿಕಾರಿಯನ್ನ ಕೇಳಿದ್ರೆ ಅವರು ಹಾರಿಕೆಯ ಉತ್ತರ ನೀಡ್ತಾರೆ. ಇದರಿಂದ ಸಿಟ್ಟಿಗೆದ್ದ ಫಲಾನುಭವಿಗಳು ಜಿಲ್ಲಾ ಪಂಚಾಯತ್ ಎದುರು ಪ್ರತಿಭಟನೆ ನಡೆಸಿದ್ರು.
ರಾಸನ್ ಕಾರ್ಡ ಸಹಿ ಮಾಡ್ಸ್ಕೊಂಡು ಹೋಗಿ ಬಂದಿವಿ, ಇಲ್ಲೂ ಯಾರು ಇಲ್ಲ. ನಾವು 2-3 ದಿನದ ತಿರುಗಿ ತಿರುಗಿ ಬಂದಿವಿ, ಕೂಲಿ ಬಿಟ್ಟು ಎಲ್ಲ ಬಿಟ್ಟು ನಮ್ಮ ಕುಟುಂಬ ಮಕ್ಕಳದು ಎಲ್ಲ ಮಾಡ್ಸ್ಕೊಂಬರ್ರಿ ಅಂತ ಹೇಳ್ಯಾರ ಸರ್. ಅಲ್ಲಿ ನಮ್ಮೂರಾಗ aadhar card link ಮಾಡ್ಬೇಕಂದಾರ ಸರ್. ಇಲ್ಲಿ ನೋಡಿದ್ರೆ ಯಾರು ಇಲ್ಲ ನಮ್ಗ.
ಇನ್ನು ಇಂಟರ್ನೆಟ್ ಸೌಲಭ್ಯ ಹೊಂದಿರದ ಪಂಚಾಯತ್ ಭಾಗದ ಜನರು ಯಾದಗಿರಿ ತಾಲೂಕು ಆಹಾರ ಇಲಾಖೆಗೆ ಆಗಮಿಸುತ್ತಿದ್ದಾರೆ. ಆದರೆ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಕೊರತೆ ಇದೆ. ಜೊತೆಗೆ ಆಹಾರ ನಿರೀಕ್ಷಕ ಅಧಿಕಾರಿ ವಿಜಯ್ ಕುಮಾರ್ ಸಹ ಕಚೇರಿಗೆ ಸರಿಯಾಗಿ ಬರ್ತಿಲ್ಲ. ಹೀಗಾಗಿ ಅಧಿಕಾರಿಯ ಹೆಬ್ಬೆಟ್ಟಿನ ಗುರುತು ಇಲ್ಲದೆ aadhar card ಪಡಿತರ ಚೀಟಿ ಜೊತೆ ಹೊಂದಾಣಿಕೆ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ಜನರು ಬಂದ ದಾರಿಗೆ ಸುಂಕವಿಲ್ಲದಂತೆ ಮನೆಗೆ ತೆರಳುತ್ತಿದ್ದಾರೆ. ಇದರಿಂದ ಬಡ ಜನರು ರೇಷನ್ ಕಾರ್ಡ್ ರದ್ದಾಗುವ ಭೀತಿಯಲ್ಲಿದ್ದಾರೆ. ಆದ್ರೆ ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಹೇಳೋದೇ ಬೇರೆ.
123 ಪಂಚಾಯತಿನಲ್ಲಿ ಒಂದು 50 ಪಂಚಾಯತಿಗೆ ಸದ್ಯದಲ್ಲಿ ಇಂಟರ್ನೆಟ್ ಕನೆಕ್ಟಿವಿಟಿ ಇದೆ ಅಂತ ಮಾಹಿತಿ ಇದೆ. ರಿಮೈನಿಂಗ್ನಲ್ಲಿ ಸ್ವಲ್ಪ ಇಂಟರ್ನೆಟ್ ಸಮಸ್ಯೆ ಇರೋದ್ರಿಂದ ಈ ಎಲ್ಲ ಸೀಡಿಂಗ್ ಕಾರ್ಯಗಳನ್ನು ನಮ್ಮ ತಾಲೂಕು ಕಚೇರಿನಲ್ಲಿ ನಮ್ಮ ಸಿಬ್ಬಂದಿಗಳನ್ನೇ ಅಂದರೆ ಆಫೀಸ್ ಅವರ್ ಆದಮೇಲೂ ಕೂಡ ಅವರು ಮಾಡಿ ಇದನ್ನು ಮಾಡ್ತಿದ್ದಾರೆ.
ಕಳೆದ ಒಂದು ತಿಂಗಳಿಂದ ಪಡಿತರ ಚೀಟಿಯ ಸಮಸ್ಯೆ ಬಗೆಹರಿಸಲು ಜನರು ಕಚೇರಿ ಅಲಿತಿದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಜನರ ಕೈಗೆ ಸಿಗ್ತಿಲ್ಲ. ಉಳಿದ ಪಂಚಾಯತ್ಗಳಿಗೂ ಇಂಟರ್ನೆಟ್ ಸೌಲಭ್ಯ ಕಲ್ಪಿಸಿ ಸಿಬ್ಬಂದಿ ಸಮಸ್ಯೆ ನೀಗಿಸಿ ಜನರಿಗೆ ಅನ್ನಭಾಗ್ಯದ ಯೋಜನೆ ಸಮರ್ಪಕವಾಗಿ ತಲುಪುವಂತೆ ಮಾಡಬೇಕಿದೆ. ಅಮೀನ್, TV9, Yadgir.